ನಮಸ್ತೆ. ಪುತ್ತೂರು ಮಾಧವ ನಾಯಕರವರ ಯೌವನ ಎಂಬ ಒಂದು ಲೇಖನ ಇದೆ. ಆ ಲೇಖನದಲ್ಲಿ ಮೊದಲನೇ ಪ್ಯಾರದಲ್ಲಿ ಹೇಳ್ತಾರಪ್ಪ ಅಂದರೆ, ಯುವಕರ ಬಗ್ಗೆ ಮಾತಾಡ್ತಾರೆ. ಒಂದು ಕುಟುಂಬದ, ಒಂದು ಊರಿನ, ಒಂದು ರಾಜ್ಯದ, ಒಂದು ದೇಶದ ಭವಿಷ್ಯ ತಿಳಿಬೇಕಾದರೆ ಆ ಊರಿನ ಯುವಕರನ್ನು ಗಮನಿಸು ಅಂತ ಹೇಳ್ತಾರೆ. ಯುವಕರಲ್ಲಿ ಒಂದು ಧೈರ್ಯ ಇದೆ, ದೈಹಿಕ ಬಲವಿದೆ, ಏನಾದರೂ ಸಾಧಿಸಬಲ್ಲೆ ಎಂಬ ಛಲವಿದೆ. ಇದನ್ನು ಒಳ್ಳೆಯದಕ್ಕೆ ಬಳಸಿದ್ರೆ ಅಭಿವೃದ್ಧಿಯಾಗುತ್ತೆ, ಕೆಟ್ಟದಕ್ಕೆ ಬಳಸಿದ್ರೆ ವಿಕೃತಿ ಆಗಿಬಿಡುತ್ತೆ ಅಂತ. ಬೀಚಿಯವ್ರದ್ದು ಒಂದು ಪದ್ಯನ ಕೋಟ್ ಮಾಡ್ತಾರೆ. ಆ ಕೋಟು, ಆ ಪದ್ಯ ನಂಗೆ ತುಂಬ ಇಷ್ಟ ಆಯಿತು. ಬೀಚಿ ಏನು ಹೇಳ್ತಾರೆ ಯುವಕರ ಬಗ್ಗೆ, ಯೌವನದ ಬಗ್ಗೆ ಏನು ಹೇಳ್ತಾರಪ್ಪ ಅಂದರೆ, ಯೌವನವೆಂಬುದು ಮಾಂಸ ಮೀಸೆಗಳೇನು, ಯುವಕರ್ ಎಲ್ಲರಿಗುಂಟು, ಯೌವನ ಉಂಟೆ, ಯೌವನಕ್ಕೂ ದೇಹಕ್ಕೂ ನಂಟಲ್ಲ, ಮೈಯ ಸ್ಥಿತಿಯಲ್ಲ, ಅದು ಮನದ ಗತಿ, ಇದನ್ನರಿಯ ತಿಮ್ಮ ಅಂತ ಹೇಳ್ತಾರೆ. ಅವ್ರು ಹೇಳೋ ಆ ಧ್ವನಿ ಏನಪ್ಪ ಅಂತಂದರೆ, ಯೌವನ ಅಂತ ಇದೆಯಲ್ಲ, ಆ ಯೌವನ ಅನ್ನೋದು ಏನಾದರೂ ಸಾಧಿಸ್ತೀನಿ, ಏನಾದರೂ ಮಾಡ್ತೀನಿ, ಏನಾದರೂ ಮುಂದಕ್ಕೆ ಬರ್ತೀನಿ ಅಂತ ಚಡಪಡಿಕೆ ಇದೆಯಲ್ಲ, ಅದು ಯೌವನ. 73 ವರ್ಷದ ವಯೋವೃದ್ಧನಿಗೂ ಏನಾದರೂ ಮಾಡಬೇಕು, ಏನಾದರೂ ದುಡ್ಡು ತಿನ್ನಬೇಕು, ಏನಾದರೂ ಸಾಧಿಸಬೇಕು ಅಂತ ಇರುತ್ತೆ. ಅವನು ಮುದುಕಾಗಿರ್ಬೋದು, ಅವನ ಒಳಗಡೆ ಒಂದು ಎನರ್ಜಿ ಇದೆಯಲ್ಲ, ಅವನು ಯೌವನ, ಅದೇ ಯೌವನ. ಅಂದರೆ ಜೀವನ ಪರ್ಯಂತ ಚಡಪಡಿಸುವುದು, ದುಡಿಯೋದು, ಏನಾದರೂ ಸಾಧಿಸುವ ಗುಣ ಇದೆಯಲ್ಲ, ಇದನ್ನು ಬೀಚಿಯವರು ಹೇಳ್ತಾರೆ ಯೌವನ.